ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my channel. ಹಾಗೆ ಇವತ್ತಿನ ವಿಡಿಯೋ ಏನಂದರೆ, ಇವತ್ತು ಥರ್ಸ್ಡೇ, ಅಂದರೆ ಹಬ್ಬದ ಹಿಂದಿನ ದಿನ ನಾನು ಹೇಗೆಲ್ಲ ಪ್ರಿಪ್ರೇಷನ್ ಮಾಡ್ಕೋತೀನಿ ಅನ್ನೋದು ಈ ವಿಡಿಯೋದಲ್ಲಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸಿಂಪಲಾಗಿ ಹಬ್ಬ ಮಾಡ್ತಾಯಿದ್ದೀನಿ. ಯಾಕೆಂದರೆ ಮನೆ ಕ್ಲೀನಿಂಗ್ ಎಲ್ಲ ಮಾಡಿ ಹುಷಾರು ತಪ್ಪಿಬಿಟ್ಟಿದ್ದೀನಿ. ಗೊತ್ತಿಲ್ಲ ಯಾವಾಗೇ ಮನೆ ಕ್ಲೀನಿಂಗ್ ಮಾಡಿ ಎಲ್ಲ ಹಬ್ಬ ಮಾಡಬೇಕು ಅನ್ನೋ ಟೈಮಲ್ಲೇ ಹುಷಾರು ತಪ್ತೀನಿ. ಆದರೂ ಪರವಾಗಿಲ್ಲ, ಮಾಡಲೇಬೇಕು, ಮಾಡೋಣ. ಹಾಗೆ ಇವತ್ತಿನ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು <coughs> ವೀಡಿಯೋಸ್ ನೋಡಿ. ಹಾಗೆ ವಿಡಿಯೋನ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋಸ್ ನೋಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈಗ ಟೈಮ್ ಬಂದು ಮೂರು ಗಂಟೆ. ಬೆಳಗ್ಗಿಂದನೇ ಸ್ವಲ್ಪ ಅಡುಗೆನೂ ಮಾಡಿಕೊಂಡೆ, ಅಡುಗೆನೂ ಮಾಡಿಟ್ಕೊಂಡು ಹಾಗೆ ಸ್ವಲ್ಪ ನೆಲ ಒರೆಸ್ಕೊಳೋದು ಅದೆಲ್ಲ ಕ್ಲೀನಿಂಗ್ ಎಲ್ಲ ಆಯಿತು. ನಮ್ಮ ಯಜಮಾನರು ಸ್ವಲ್ಪ ಹೆಲ್ಪ್ ಮಾಡಿಕೊಟ್ರು. ಸ್ವಲ್ಪ ಅಲ್ಲ, ಜಾಸ್ತಿನೇ ಮಾಡಿಕೊಡ್ತಾರೆ ಪಾಪ ಅವರು. ಯಾವಾಗ ಹಬ್ಬದ ಟೈಮಲ್ಲೇ ಹುಷಾರು ತಪ್ತೀನಿ ನಾನು. ಅವರು ಹೆಲ್ಪ್ ಮಾಡಿಕೊಟ್ಟು ಅವರು ಅಂಗಡಿ ಹತ್ರ ಹೋದರು. ಈಗ ನಾನು ಫ್ರೆಶ್ ಅಪ್ ಆಗಿ ಇವಾಗ ದೇವ್ರ ಮನೆಗೆ ಹೋಗಬೇಕು. ಹಾಗೆ ಲಕ್ಷ್ಮೀ ಗಿಡ ಅಂತ ಅದನ್ನೆಲ್ಲ ದೇವ್ರ ಸಾಮಾನು ತೊಳೆದಿಡಬೇಕು. ಆಮೇಲೆ ರವೆ ಉಂಡೆ ಮಾಡಬೇಕು. ಈ ಸಲ ತಿಂಡಿ ಏನು ಮಾಡ್ತಾಯಿಲ್ಲ ನಾನು, ಸಿಂಪಲಾಗಿ ಮಾಡ್ತಿರೋದ್ರಿಂದ ರವೆ ಉಂಡೆ ಮಾಡ್ಕೊತೀನಿ. ಅಡುಗೆ ಎಲ್ಲ ಆಗೈತೆ, ಅದೊಂದು ಕೆಲಸ ಮುಗಿಸ್ಕೊಂಡಿದ್ದೀನಿ. ಅಡುಗೆ ನೆಲ ಎಲ್ಲ ಎಲ್ಲೆಲ್ಲಿ ಎತ್ತಿಡ್ಬೇಕು ಅದನ್ನೆಲ್ಲ ಎತ್ತಿಟ್ಕೊಂಡಿದ್ದೀನಿ. ಈಗೇನಿದ್ರು ಹೋಗಿ ಹ್ಞೂ ಎಲ್ಲ ಚೇಂಜ್ ಮಾಡಿಬಿಟ್ಟಿದ್ದೀವಿ. ಸೋಫಾ ಅಲ್ಲಿದ್ದಿದ್ದು ಇಲ್ಲಿಟ್ಟಿದ್ದೀವಿ. ಇಲ್ಲಿ ಲಕ್ಷ್ಮಿ ಕೂರ್ಸೋದು, ಅಲ್ಲಿ ಸ್ಕ್ರೀನ್ ಬಿಡಬೇಕು. ಆ ಸ್ಕ್ರೀನ್ ತಂದಿದ್ದೀವಲ್ಲ ಅದನ್ನು ಅದೆಲ್ಲ ಕ್ಲೋ ಫುಲ್ಲು ಉಜ್ಕೋಬೇಕು ಅಂದರೆ. ಈಗ ಅದೆಲ್ಲ ಮುಗಿದ್ಮೇಲೆ ದೇವ್ರ ಮನೆ ರೆಡಿ ಮಾಡಬೇಕು. ಬನ್ನಿ, ಈ ಥರ ಎಲ್ಲ ಚೇಂಜ್ ಮಾಡಿದ್ದೀವಿ. ಇಲ್ಲಿ ಸೋಫಾ ಬುದ್ಧ ಇತ್ತಲ್ಲ, ಈ ಬುದ್ಧ ಇದನ್ನು ಈ ಕಡೆ ಇಟ್ಟಿದ್ದೀವಿ. ಡೈನಿಂಗ್ ಟೇಬಲ್ ಎಲ್ಲ ಫುಲ್ ಜರುಗಿಸ್ಬಿಟ್ಟು ಒಂದು ಚಿಕ್ಕ ಸೋಫಾ ಇಲ್ಲಿ ಇಟ್ಟಿದ್ದೀವಿ, ಇನ್ನೊಂದು ಇಲ್ಲಿ ಇಟ್ಟಿದ್ದೀವಿ, ದೊಡ್ಡದು ಅಲ್ಲಿ ಇಟ್ಟಿದ್ದೀವಿ. ಅಲ್ಲಿ ಖಾಲಿ ಮಾಡ್ಕೊಂಡಿದ್ದೀವಿ. ಅಲ್ಲಿ ದೇವ್ರು ಕೂರಿಸ್ಬೇಕು ಪೂರ್ವದ ಕಡೆಗೆ. ವರ್ಷ ವರ್ಷನೂ ಅಲ್ಲೇ ಕೂರ್ಸೋದು ನಾನು. ಹೋದ ಸಲ ದಿವಾನ, ಈ ದಿವಾನ ಹಾಕಿ ನಾನು ಕೂರಿಸ್ತಾ ಇದ್ದೆ ದೊಡ್ಡದಾಗಿ. ಈ ಸಲ ಟಿಪಾಯಲ್ ಮೇಲೆ ಸಿಂಪಲಾಗಿ ಕೂರ್ಸೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಈಗ ದೇವ್ರ ಮನೆಗೆ ಹೋಗಿ ದೇವ್ರ ಮನೆ ಮೊನ್ನೆನೇ ಎಲ್ಲ ದೇವ್ರ ಸಾಮಾನೆಲ್ಲ ತೊಳೆದಿಟ್ಟಿದ್ದೆ ದೇವ್ರ ಮನೆದು. ಈಗ ದೇವ್ರ ಮನೆ ಎಲ್ಲ ಒಂದು ಕಡೆಯಿಂದ ನೀಟಾಗಿ ಕ್ಲೀನ್ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ಕೋಬೇಕು. ಹೊಸ್ಲೆಲ್ಲ ಒರೆಸಿ.
ಈಗ ರವೆ ಉಂಡೆ ಮಾಡೋದಕ್ಕೆ ಅಂತೇಳಿ ಒಂದು ಬಾಣಲೆ ಇಟ್ಕೊಂಡು ಬಾಣಲಿಗೆ ಒಂದು ಎರಡರಿಂದ ಮೂರು ಸ್ಪೂನ್ ತುಪ್ಪ ಹಾಕಿ, ತುಪ್ಪ ಕಾದಾದಮೇಲೆ ಒಂದು ಅರ್ಧ ಕೆ ಜಿಯಷ್ಟು ರವೆ ಹಾಕ್ಕೊಂಡಿದ್ದೀನಿ. ರವೆನ ಚೆನ್ನಾಗಿ ಘಮ ಅಂತ ಸ್ಮೆಲ್ ಬರಬೇಕು ಅಲ್ಲಿವರೆಗೂ, ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು.
ನಾನು ತುಪ್ಪ ಎಂತಕ್ಕೆ ಹಾಕಿದ್ದೀನಿ ಅಂದರೆ ಹುರಿಬೇಕಾದ್ರೆ ಸ್ಮೆಲ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ತುಪ್ಪ ಹಾಕ್ಕೊಂಡೆ. ಹಾಗೆ ಹುರಿದಿರೋ ರವೆನ ಒಂದು ದೊಡ್ಡ ಪ್ಲೇಟ್ಗೆ ಹಾಕ್ಕೊಂಡು ಅದೇ ಬಾಣಲಿಗೆ ಒಂದು ಮೂರರಿಂದ ನಾಲ್ಕು ಸ್ಪೂನ್ ತುಪ್ಪ ಹಾಕಿ ಫಸ್ಟು ಗೋಡಂಬಿ ಹಾಕಿ ಆಮೇಲೆ ದ್ರಾಕ್ಷಿ ಹಾಕ್ಕೋಬೇಕಾಯಿತು. ಅಂದರೆ ಅವತ್ತು ನನಗೆ ತುಂಬ ಹುಷಾರಿರಲಿಲ್ಲ, ಯಾವಾಗ ಮುಗಿಸ್ತೀರಪ್ಪ ಕೆಲಸನ ಅನಿಸ್ತಿತ್ತು. ಅದಕ್ಕೋಸ್ಕರ ಎಲ್ಲ ಒಂದೇ ಸಲ ಹಾಕ್ಬಿಟ್ಟು ಬೇಗ ಬೇಗ ಮಾಡಬೇಕು ಅಂತೇಳಿ ಒಂದೇ ಸಲ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಹುರಿದಿರೋ ರವೆ ಒಳಗಡೆ ಹಾಕ್ಕೊಂಡೆ. ಹಾಗೆ ಕೊಬ್ಬರಿನೂ ಅಷ್ಟೇ ತುರಿಬೇಕಾಯಿತು, ತುರಿಯೋಕ್ಕೂ ಶಕ್ತಿ ಇರಲಿಲ್ಲ. ಅದಕ್ಕೋಸ್ಕರ ಚಿಕ್ಕ ಜಾರಿಗೆ ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೊಂಡೆ. ತುರಿದಿರೋ ಥರನೇ ಚೆನ್ನಾಗಿ ಬಂದಿತ್ತು. ಅದನ್ನು ರವೆ ಒಳಗಡೆ ಹಾಕಿ ಹಾಗೆ ಒಂದು ಕಾಲು ಕೆ ಜಿಗಿಂತ ಜಾಸ್ತಿ ಇತ್ತು ಸಕ್ಕರೆ, ಅದನ್ನು ಹಾಕ್ಕೊಂಡು, ನಾವು ಸ್ವೀಟ್ ಕಮ್ಮಿ ತಿನ್ನೋದು ಅದಕ್ಕೋಸ್ಕರ ಸ್ವಲ್ಪನೇ ಹಾಕ್ಕೊಂಡೆ ಸಕ್ಕರೆನ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪೌಡ್ರ್ ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಲೀಟ್ರಷ್ಟು ಹಾಲನ್ನ ಕಾಯೋಕ್ಕಿಟ್ಟು ಹಾಲು ಕಾದಾದಮೇಲೆ ಮಿಕ್ಸ್ ಮಾಡಿರೋ ರವೆ ಒಳಗಡೆ ಹಾಕಿ ಉಂಡೆ ಕಟ್ಕೊಂಡ್ರೆ ರವೆ ಉಂಡೆ ರೆಡಿ. ಚೆನ್ನಾಗಿ ಬಂದಿತ್ತು. ಈ ಥರ ಇದರಲ್ಲಿ ಮಾಡ್ಕೊಂಡು ಹೋದರೆ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಮಾತ್ರ ಸಕ್ಕತ್ತಾಯಿತು. ದೇವರಿಗೆ ಅಂತೇಳಿ ದಪ್ಪ ದಪ್ಪ ಉಂಡೆ ಒಂದು ಒಂಬತ್ತು ಉಂಡೆ ಕಟ್ಕೊಂಡು ಮಿಕ್ಕಿದ್ನ ಮಕ್ಕಳಿಗೆ ಅಂತೇಳಿ ಚಿಕ್ಕ ಚಿಕ್ಕದಾಗಿ ಕಟ್ಕೊಟ್ಟೆ, ತಿಂದರು ಚೆನ್ನಾಗಿತ್ತು ಅಂತ ಹೇಳಿದ್ರು. ಹಾಗೆ ದೇವ್ರ ಮನೆದು ರವೆ ಉಂಡೆದು ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಸೀರೆ ಉಡ್ಸೋಣ ಅಂತೇಳಿ ದೇವರಿಗೆ ತೊಗೊಂಡೆ. ನಾನು ಮೊನ್ನೆ ತೋರಿಸಿದ್ನಲ್ಲ ಆ ಸೀರೆನ, ಅದೇ ಸೀರೆನೇ ಉಡಿಸ್ತಾ ಇದ್ದೀನಿ. ಚೆನ್ನಾಗಿ ಬಂದಿತ್ತು. ನಾನು ಯಾವ ಥರ ಉಡ್ಸಿದ್ನೋ ಅದೇ ಥರನೇ ಕೂತ್ಕೊಂಡಿತ್ತು ಸೀರೆ. ನನಗೆ ಇಷ್ಟ ಆಯಿತು, ನಾನು ಉಡ್ಸೋ ಸೀರೆ ನನಗಿಷ್ಟ. ನಿಮಗೆ ಹೇಗೆ ಅನಿಸ್ತು, ಹೇಗೆ ಉಡ್ಸಿದ್ದೀನಿ ಅಂತ ಕಮೆಂಟ್ ಮಾಡಿ. ಹಾಗೆ ದೇವರಿಗೆ ಅಂತಲೇ ಸಪ್ರೇಟು ಒಡವೆ ಸೆಟ್ಟು, ಹಾಗೆ ಬಳೆ, ಕಾಲು ಚೈನು, ಹಾಗೆ ಡಾಬು, ಮತ್ತು ಜಡೆಬಿಲ್ಲೆ, ಇದನ್ನೆಲ್ಲ ಸಪ್ರೇಟ್ ತಂದಿಟ್ಕೊಂಡಿದ್ದೀನಿ. ದೇವರಿಗೆ ಅಂತಲೇ ಸ ತಂದಿಟ್ಕೊಂಡಿದ್ದೀನಿ. ಫಸ್ಟು ನಾನು ಹಾಕ್ಕೊಳೋ ಒಡವೆನೇ ಹಾಕ್ತಾಯಿದ್ದೆ, ಆಮೇಲೆ ಬೇಡ ಅಂತ ಅಂದರು. ಅದಕ್ಕೋಸ್ಕರ ದೇವರಿಗೆ ಅಂತ ಸಪ್ರೇಟ್ ತಂದಿಟ್ಕೊಂಡು ಅದನ್ನು ವರ್ಷಕ್ಕೊಂದ್ಸಲ ದೇವ್ರಿಗೆ ಹಾಕ್ಬೇಕಾದ್ರೆ ಗಂಧದಲ್ಲೇ ಎಲ್ಲ ವಾಶ್ ಮಾಡಿ ಆಮೇಲೆ ದೇವ್ರಿಗೆ ಹಾಕೋತೀನಿ. ಹಾಗೆ ಈ ಥರ ಬಂದಿತ್ತು ಲಾಸ್ಟ್ ಫೈನಲಾಗಿ ಸೀರೆ ಉಡಿಸಿದ್ದು. ಹೇಗಿದೆ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟು ಮುಖವಾಡ ರೆಡಿ ಮಾಡ್ಕೊಡೋಣ ಅಂತೇಳಿ ಮುಖವಾಡಕ್ಕೆ ರೆಡಿ ಮಾಡ್ತಾಯಿದ್ದೆ. ಮುಖವಾಡಕ್ಕೂ ಅಷ್ಟೇ ನಾನು ಏನೇ ಯೂಸ್ ಮಾಡ್ತೀನಿ, ಅರ್ಶಿನ ಕುಂಕುಮ, ಲಿಪ್ಸ್ಟಿಕ್ಕು, ಹಾಗೆ ಐಲೈನರು, ಸ್ಟಿಕ್ಕರು ಪ್ರತಿಯೊಂದು ಅಷ್ಟೇ ನಾನು ಹೊಸದೇ ತಂದು ದೇವ್ರಿಗೆ ಇಡ್ತೀನಿ. ಆಮೇಲೆ ನಾವು ಯೂಸ್ ಮಾಡ್ಕೋತೀವಿ. ಈಗ ಎಲ್ಲ ರೆಡಿ ಮಾಡೋಣ ಅಂತೇಳಿ ಕೂತ್ಕೊಂಡು ಮಾಡ್ತಾಯಿದ್ದೀನಿ. ಆಗ್ತಾನೆ ಇರಲಿಲ್ಲ, ಸಿಕ್ಕಾಪಟ್ಟೆ ತಲೆನೋವು, ಚಳಿ, ಜ್ವರ ಎಲ್ಲ ಸ್ಟಾರ್ಟ್ ಆಗ್ಬಿಟ್ಟಿತ್ತು. ಆದರೂ ಏನೂ ಮಾಡೋಕ್ಕಾಗಲ್ಲ. ನಾನು ಪ್ರತಿಯೊಂದು ನಾನು ಏನೇನು ಮಾಡ್ತೀನಿ ಅಂದರೆ ದೇವ್ರ ಸಾಮಾನು ತೊಳೆದಿದ್ದು, ಹಾಗೆ ದೇವರು ಕಳಸದೊಳಗಡೆ ಏನೇನು ಹಾಕ್ತೀನಿ ಅದನ್ನೆಲ್ಲ ಎತ್ತಿಟ್ಕೊಂಡಿದ್ದೆ ನಿಮಗೆ ತೋರಿಸ್ಬೇಕು ಅಂತ. ಆಗಲೇ ಇಲ್ಲ ನನ್ನ ಕೈಲಿ ಮಾಡೋದಕ್ಕೆ. ನನ್ನ ಮಗಳು ಅಲ್ಲಲ್ಲೇ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ಲು, ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ ಅಷ್ಟೇ. ಸಿಕ್ಕಾಪಟ್ಟೆ ಬೇಜಾರಾಯಿತು. ಖುಷಿ ಖುಷಿಯಾಗಿ ಹಬ್ಬ ಮಾಡೋಣ ಅಂತ ಅವತ್ತೆಲ್ಲ ಮಾಡಿಕೊಂಡೆ. ಅಂದರೆ ಅವತ್ತು ಹಬ್ಬದ ದಿನವೇ ಹುಷಾರು ತಪ್ಪಿದೆ, ಸ್ವಲ್ಪ ಬೇಜಾರಾಯಿತು. ಆದರೂ ಪರವಾಗಿಲ್ಲ, ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ.
ಈಗ ಟಿಪಾಯಿ ಇಟ್ಕೊಂಡು ಫಸ್ಟು ದೊಡ್ಡದಾಗಿ ಕೂರಿಸ್ತಿದ್ದೆ. ವರ್ಷ ವರ್ಷವೂ ಅಷ್ಟೇ ದಿವಾನದ ಮೇಲೆ ದೊಡ್ಡದಾಗಿ ಕೂರಿಸ್ತಿದ್ದೆ. ಈ ಸಲ ಸಿಂಪಲಾಗಿ ಮಾಡೋಣ ಅಂತೇಳಿ ಟೀಪಾಯಿ ಇಟ್ಕೊಂಡು ಅದ್ರ ಮೇಲೆ ಒಂದು ಮಣೆ ಹಾಕ್ಕೊಂಡು ಮಣೆ ಮೇಲೆ ಬಾಳೆ ಎಲೆ ಹಾಕಿ ಒಂದು ಮೂರು ಇಡಿಯಷ್ಟು ಅಕ್ಕಿ ಹಾಕಿ ಅದ್ರ ಮೇಲೆ ಅಷ್ಟದಳ ರಂಗೋಲಿ ಹಾಕ್ಕೊಂಡು ಅರಿಶಿನ, ಕುಂಕುಮ, ಅಕ್ಷತೆ, ಗಂಧ, ಹೂವು ಎಲ್ಲ ಇಟ್ಕೊಂಡು ಅದ್ರ ಮೇಲೆ ಲಕ್ಷ್ಮೀ ಕೂರಿಸ್ತಾ ಇದ್ದೀನಿ. ಲಕ್ಷ್ಮಿನೆಲ್ಲ ಕೂರಿಸಿ ಮುಂದೆಡೆ ಕಳಸನ ನಾನು ಬೆಳಗ್ಗೆ ಇಟ್ಕೋಬೇಕಾಯಿತು. ಅಂದರೆ ಈಗ ಇಡ್ತಾ ಇರೋದು ಅಂದರೆ ಜಾಗ ಸಾಕಾಗಲ್ಲ ಅಂತೇಳಿ ಇಟ್ಟೆ. ಬೆಳಗ್ಗೆ ನೀರು ಹಾಕೋಣ ಅಂತೇಳಿ, ಅಂದರೆ ಬೆಳಗ್ಗೆ ಆಗುತ್ತೋ ಇಲ್ವೋ ಅನ್ನೋ ಇದರಲ್ಲಿ ಇದ್ಬಿಟ್ಟಿದೆ. ನಾನು ಬೆಳಗ್ಗೆ ಎದ್ದೊಳ್ತೀನೋ ಇಲ್ವೋ ಅನ್ನೋ ಥರ ಇತ್ತು ನನಗೆ ಅವತ್ತು ಸಿಚುಯೇಷನು. ಸಿಕ್ಕಾಪಟ್ಟೆ ಚಳಿ ಜ್ವರ. ಫೈನಲಾಗೆ ಈ ಥರ ಬಂತು. ಫೈನಲಾಗಿ ಎಲ್ಲ ಮುಗಿಸ್ಕೊಂಡು ಒಳಗಡೆ ಎಲ್ಲ ಆಮೇಲೆ ಊಟನೂ ಮಾಡಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಮಲ್ಗೋ ಟೈಮ್ಗೆ ರಂಗೋಲಿ ಹಾಕೋಣ ಅಂತೇಳಿ ದೊಡ್ಡ ಗೇಟ್ ಹತ್ರ ಬಂದೆ. ಬಗ್ಗಿ ರಂಗೋಲಿ ಹಾಕೋಕ್ಕೂ ಆಗ್ತಿರಲಿಲ್ಲ, ಅಷ್ಟು ತಲೆಭಾರ ಆಯಿತು. ನಾನು ಅಂದ್ಕೊಂಡಿದ್ದೆ ಬೇರೆ ದೊಡ್ಡದಾಗಿ ಕಲರೆಲ್ಲ ಹಾಕಿ ಚೆನ್ನಾಗಿ ಬಿಡೋಣ ಅಂತ. ಆ ಕ್ಷಣಕ್ಕೆ ನನಗೆ ಯಾವ್ದು ಬಂತೋ ಅದನ್ನು ಬಿಟ್ಟಿದ್ದೀನಿ. ಆ ಕಲ್ಲರು ಏನು ಹಾಕಕ್ಕೆ ಹೋಗಲಿಲ್ಲ, ಸ್ವಲ್ಪ ಕೆಂಪು ರಂಗೋಲಿನ ಹಾಕ್ಬಿಟ್ಟು ಅಷ್ಟೇ ಈ ಥರ ಬಂದಿತ್ತು, ಚೆನ್ನಾಗೇನೋ ಇತ್ತು. ಹಾಗೆ ಇವತ್ತಿನ ವಿಡಿಯೋ ಇಷ್ಟೇ. ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಮಾಡಿ, ಹಾಗೆ ಲಕ್ಷ್ಮೀ ದೇವಿಗೆ ಸೀರೆ ಉಡ್ಸಿದ್ದು ಯಾವ ಥರ ಇತ್ತು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅಂದರೆ ವರಲಕ್ಷ್ಮಿ ಹಬ್ಬದಲ್ಲಿ ನೆನ್ನೆ ಏನೇನು ಅಡುಗೆ ಮಾಡಿದೆ, ಯಾರ್ಯಾರು ಬಂದಿದ್ದರು, ಹಾಗೆ ಹುಷಾರಾಗಿದ್ನಾ ಇಲ್ವಾ ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಇವತ್ತಿನ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye.